ಜಯವಾಗಲಿ. ಬೀಜ ರಸಗೊಬ್ಬರ ಬೆಲೆ ಏರಿಕೆ ವಾಪಸ್ಸಾಗಲಿ. ಬೀಜ ರಸಗೊಬ್ಬರ ಬೆಲೆ ಏರಿಕೆ ಬೇಡವೇ ಬೇಡ, ಬೇಡವೇ ಬೇಡ. ಬೀಜ ರಸಗೊಬ್ಬರ ಕೃತಕ ಅಭಾವ ಸೃಷ್ಟಿ ಬೇಡವೇ ಬೇಡ, ಬೇಡವೇ ಬೇಡ. ರೈತರಿಗೆ ಬೇಕಾಗುವಷ್ಟು, ಸಾಕಾಗುವಷ್ಟು ಬೀಜ ರಸಗೊಬ್ಬರ ವಿತರಣೆ ಮಾಡಲೇಬೇಕು. ಎಲ್ಲ ರೈತರಿಗೆ ಬೀಜ ರಸಗೊಬ್ಬರ ಕೊಡಲೇ. ಜಯವಾಗಲಿ. ಬೀಜ ರಸಗೊಬ್ಬರ ಬೆಲೆ ಏರಿಕೆ ವಾಪಸ್ಸಾಗಲಿ. ಬೀಜ ರಸಗೊಬ್ಬರ ಬೆಲೆ ಏರಿಕೆ ಬೇಡವೇ ಬೇಡ, ಬೇಡವೇ ಬೇಡ. ಬೀಜ ರಸಗೊಬ್ಬರ ಕೃತಕ ಅಭಾವ ಸೃಷ್ಟಿ ಬೇಡವೇ ಬೇಡ, ಬೇಡವೇ ಬೇಡ. ರೈತರಿಗೆ ಬೇಕಾಗುವಷ್ಟು, ಸಾಕಾಗುವಷ್ಟು ಬೀಜ ರಸಗೊಬ್ಬರ ವಿತರಣೆ ಮಾಡಲೇಬೇಕು. ಎಲ್ಲ ರೈತರಿಗೆ ಬೀಜ ರಸಗೊಬ್ಬರ ಕೊಡಲೇಬೇಕು. ಬರಪೀಡಿತ ಪ್ರದೇಶದಲ್ಲಿ ಬೀಜ ರಸಗೊಬ್ಬರ ಬೆಲೆ ಏರಿಕೆ ವಾಪಸ್ಸಾಗಲಿ. ಬರಗಾಲ ಬರಪೀಡಿತ ಪ್ರದೇಶದಲ್ಲಿ ಬೀಜ ರಸಗೊಬ್ಬರ ಬೆಲೆ ಏರಿಕೆ ವಾಪಸ್ಸಾಗಲಿ. C2+50 ಸೇರಿಸಿ ಎಂಎಸ್ಪಿ ಕಾನೂನು ಜಾರಿ ಮಾಡದೆ ರೈತರಿಗೆ ದ್ರೋಹ ಬಗೆದ ಸರ್ಕಾರಕ್ಕೆ ಧಿಕ್ಕಾರ. ರೈತರು ಬೆಳೆದ ಬೆಳೆಗಳಿಗೆ ಬೆಂಬಲ ಬೆಲೆ ಕೊಡಲಾರದೆ ಬೀಜದ ರೇಟ್ ಜಾಸ್ತಿ ಮಾಡಿ ರೈತರಿಗೆ ಹೊರೆ ಮಾಡಿದ ಸರ್ಕಾರಕ್ಕೆ ಧಿಕ್ಕಾರ. ಬೀಜ ರಸಗೊಬ್ಬರ ಬೆಲೆ ಏರಿಕೆ ತಡೆಗಟ್ಟೆ, ತಡೆಗಟ್ಟೆ. ಬೀಜ ರಸಗೊಬ್ಬರಕ್ಕೆ ಕನಿಷ್ಠ 80% ಸಹಾಯಧನ ಕೊಡಲೇಬೇಕು. ಈಗಾಗಲೇ ಮುಂಗಾರು ಬಿತ್ತನೆ ಸಮಯದಲ್ಲಿ ಕನಿಷ್ಠ 80% ಸಹಾಯಧನ ಬೀಜ ರಸಗೊಬ್ಬರಕ್ಕೆ ಕೊಡಲೇಬೇಕು. ಬೀಜ ರಸಗೊಬ್ಬರಕ್ಕೆ ಕನಿಷ್ಠ 80% ಸಹಾಯಧನ ಕೊಡಲೇಬೇಕು. ರೈತ ಸಂಘ ಜಿಂದಾಬಾದ್. ಅನ್ನದಾತ ರೈತರ ನೆರವಿಗೆ ಸರ್ಕಾರ ಬರಲೇಬೇಕು. ಅನ್ನದಾತ ರೈತರ ನೆರವಿಗೆ ಸರ್ಕಾರ ಬರಲೇಬೇಕು. ಬರಪೀಡಿತ ಪ್ರದೇಶದಲ್ಲಿ ರೈತರ ಸಂಕಷ್ಟಕ್ಕೆ ಒದ್ದಾಡುವ ಸಮಯದಲ್ಲಿ ಬೀಜದ ಬೆಲೆ ಏರಿಕೆ ಮಾಡುವುದು ಬೇಡವೇ ಬೇಡ, ಬೇಡವೇ ಬೇಡ. ರೈತರಿಗೆ ದ್ರೋಹ ಬಗೆಯುವುದು ಬೇಡವೇ ಬೇಡ, ಬೇಡವೇ ಬೇಡ. ಅನ್ನದಾತ ರೈತರಿಗೆ, ರೈತರ ಬಗ್ಗೆ ಕಾಳಜಿ ವಹಿಸಿ, ಕಾಳಜಿ ವಹಿಸಿ. ಅನ್ನದಾತ ರೈತರ ಬಗ್ಗೆ ಕರುಣೆ ತೋರಿ, ಕರುಣೆ ತೋರಿ. ಅನ್ನದಾತ ರೈತರ ಗೋಳು ಕೇಳಲೇಬೇಕು. ಅನ್ನದಾತ ರೈತರ ಗೋಳು ಕೇಳಲೇಬೇಕು.